ದೋಸ್ತ ಎಷ್ಟು ಬಿಸಿಲು ಐತಿ, ಚೀಟಿ ಗಿಡ ಕೊರಸ ನಡಿಲಿ ಎಲ್ಲಿಗಂದ್ರ.
ಬಾಡಿಸಿ ಮಗನ ಹರ್ಯಾಕ ಹೋಗಿಲ್ಲ ಇವತ್ತು ಹೊಲ್ದಾಗ.
ಅಲ್ಲಿ ನೋಡ್ಲಿ ಸಂತೆ ಅನ್ಕುಂತ ನೋಡು, ಏನೋ ಕಿಡ್ಡಿ ಮಾಡಾತ ನೋಡು ಸಂತೆ. ನಾನು ನನ್ನ ಗಾಡಿನೂ ತಗೊಂಡ್ ಬಂದಂದ ಏನೋ ಕಿಡ್ಡಿ ಮಾಡಾತಾನ, ಕಿಚ್ಚಿ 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 ಮಾಡಾತಾನ ಮಬ್ಬಡ್ಸಿ ಮಗ.
ಅಲ್ಲಿ ಹೋಗುನು ಹೊಲ್ದಾಗ.
ನಿನ್ನೆ ಮೀನಾ ಹಿಡಾಕ ಕರ್ತೀನಿ ಬಂದಿಲ್ಲವ.
ಹ್ಮ್
ಇಲ್ಲಿ ಹುಡುಗಿ ಜೊತೆ ಗಿಚ್ಚಿ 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 ಮಾಡ ಬಂದಾನ.
ಬಾ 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 ಬಾ.
ಆಟಾಡು ಬಾ ಮಬ್ಬಡ್ಸಿ.
ಬರೇ ಎಲ್ ಕರ್ಕೊಂಡ್ ಹೋಗಂದ್ರ ಅಲ್ಲಿ ಹೋಗುದು ಇಲ್ಲಿ ಹೋಗುದು, ಬರೇ ಇದ ಕೇಳುದಾತ. ಒಂದ್ ಕಡೆ ಎಲ್ಲೂ ಕರ್ಕೊಂಡ್ ಹೋಗಂಗಿಲ್ಲ ಬಿಡಂಗಿಲ್ಲ.
ಯಾಕೆ ಬಂದ್ರಿ ಇಲ್ಲಿ?
ಏ ಏನ್ ಮಾಡತ್ತಿಲ್ಲ ಇಲ್ಲಿ?
ಇವ್ರ್ಯಾರ
ಏನಿಲ್ಲ, ಹಂಗ ಕುಂತಿದ್ವಿ.
ಇವ್ರು ಯಾರು
ಇವ್ರು ನಮ್ ಇವ್ರು ಗೊತ್ತಿಲ್ಲ.
ಮದ್ವಿ ಮಾಡ್ಕೋಕಿರಿ
ಯಾವಾಗ ಮಾಡ್ಕೊಳತ್ತೀರಿ?
ಈಗ? ಈಗ ನೀವು ಅಂದ್ರ ಈಗ
ಸಂಟ ನಮಗ್ ಒಂದ್ ಮಾತುನು ಹೇಳಿಲ್ಲ ಮಬ್ಬಡ್ಸಿ ಮಗ.
ಅಲ್ಲಿ?
ಏ ಇಲ್ಲ ಅಲ್ಲಿ ದೋಸ್ತ, ಯಾಕೆ ಭಯ ಆಗತ್ತಿಲ್ಲ?
ಹೆಂಗಿದೆ?
ಹ್ಞೂ ಮತ್ ಒಂದ್ ಬೆಟ್ಟಿ
ಒಂದ್ಸಲ ಭೇಟಿ ಮಾಡಿಸಿಲ್ಲ ಏನಿಲ್ಲ, ಬರೀ ನೀನ ಹೆಂಗ್ಲಿ?
ಮದ್ವಿಗ್ ಒಂದ್ ಮಾತ ಹೇಳಿ ನನಗ್ ನೀ ಇವಂಗಾರ ಹೇಳಿ.
ಈ ಮದ್ವೆ ಆಗಿಲ್ಲ, ಮದ್ವೆ ಆಗಿಲ್ಲ ಮರ ಇನ್ನು ಇನ್ನೂ
ಹಾ ಮತ್ತೆ
ನಿನ್ನೆ ಬರೇ ನಿನ್ನೆ ಬರೇ ನಿಂಗೆ ಮೀನಾ ಹಿಡಾಕ ಕರ್ದೆ ನಾನು.
ಸ್ವಲ್ಪ ಇದು.
ಅರ್ಧ ತಾಸು ನಡಿಲಿ ಮೀನಾ ಹಿಡ್ಕೊಂಬರ್ರ ಅಂತೇಳಿ. ಇವತ್ತು ಮಗ ಇಲ್ಲಿ ಪೂರ್ತಿ ದಿವ್ಸ ಕೆಲಸ ಸೂಟಿ ಮಾಡಿ ನಾ ಇನ್ನೂ ಮಟ್ಟ ಹರ್ಯಾಕ ಹೋಗಿಲ್ಲ ಅಲ್ಲಿ ಹೊಲ್ದಾಗ.
ಆ ಕೆರೆ ಬಗ್ಗೆ ಹೇಳ್ಬ್ಯಾಡ್ಲಿಪ್ಪ, ಆ ಕೆರೆಗ್ ಮೀನಾನ ಇಲ್ಲ.
ನೀ ಇಲ್ಲಿ ಬಂದು ಕುಂತಿ.
ಅವನ್ ಮೀನಾ ಐತಲ್ಲಿ.
ನಂದು ಮುರುಗೋಡ್ ಮೀನ್ ಅಲ್ಲೋ ಮಗನ, ಕೇಳಲ್ಲ ಅವಂಗ ಮೀನಾ ಹಿಡಾಕ
ಹಾ
ಏ ಏನೇನ್ ಹುಡುಗ್ಯಾರ ಮುಂದೆ ಏನೇನ್ ಮಾತಾಡತ್ತಿರ್ಲಿ ಅವ್ನ್ ಮೀನ ಇವನ್
ಹೊಂಟಿದ್ವಿ.
ಮೀನಾ ಮೀನಾ ಹೇಳಾತಿ, ಮತ್ತೇನ್ ಬ್ಯಾರೇದ್ ಹೇಳಾತಿ?
ಮೀನ. ನೀವು ಹೋಗ್ರಿಪ್ಪ, ಹಿಡಿ ಹೋಗ್ರಿ, ನನಗೆ ಕರಿಬೇಡ್ರಿ, ನನ್ ಮೊದ್ಲ ನಂದ ಟೆನ್ಷನ್.
ಎದ್ ಮತ್ತೆ ಈ ಟೆನ್ಷನ್ ಇದೆ
ಎದ್ರ ಟೆನ್ಷನ್ ಲೇ? ಅದು ಮಜಾ ಒಳಗದಿ ಮಗನ, ನಮಗ ಟೆನ್ಷನ್ ಐತಿ. ನಾವ್ ಹೋಗಿಲ್ಲ ನಮಗ್ ಟೆನ್ಷನ್ ಬೇಕ.
ಮಜಾ ಅಲ್ಲಿ ಮಾರಾಯ, ಮಜಾ ಒಳಗು ಹಿಂದೆ ಸಜಾ ಇರ್ತೈತಿ, ಗೊತ್ತಿಲ್ಲ ನಿಂಗದ.
ಹಾ ಮತ್ತೆ ಹಿಂದ ಸಜಾ
ಇಲ್ಲ ಅಲ್ಲ, ಅಲ್ಲಿ ಹಿಂದೆ ಫ್ಲಾಶ್
ಅಲ್ಲಿ
ಅಲ್ಲಿ ಹಿಂದ. ಹಾ ಮನ್ಯಾಗ.
ಬ್ಯಾಕ್. ಹಾ ಏನ್ ಹೇಳು, ನಿಮ್ ಮುಂದೆ ಹೆಂಗ್ ಹೇಳು ಮರಾಯನ?
ಹಾ ಮತ್ತೆ ಮುಂದೆ ಹೆಂಗೀಗ ಮಾಡ?
ಬಾಯ್ಲಿ ಹೇಳ, ಬಾಯ್ಲಿ.
ಇದು ಹೋಗ್ಲಿ ಬಿಡಣ. ಈಗ ನಮ್ಗ್ ಹೆಲ್ಪ್ ಮಾಡ್ತೀರಿ ಇಲ್ಲ, ನೀವ ಫ್ರೆಂಡ್ಶಿಪ್ ಹೆಲ್ಪ್ ಮಾಡ್ತೀರೋ ಇಲ್ಲ ಅಷ್ಟ ಹೇಳ್ರಿ ಈಗ.
ನಾನ್ ನಿಮಗ್ ಹೆಲ್ಪ್ ಮಾಡಕ್ ಬಂದಿಲ್ಲ, ನಮ್ ದೋಸ್ತಿಗೆ ಹೆಲ್ಪ್ ಮಾಡ್ತೇನೆ ನಾನು.
ಈಗ ಇವ್ನ್ ಹೆಂಡ್ತಿ ನಾನ ಮದ್ವಿ ಮಾಡ್ಕೋಕಿ ಮತ್ತ
ಇನ್ನು ಆಗಿಲ್ಲ ಹೆಂಡತಿ, ಈಗ ಹೆಂಡತಿ ಅಣ್ಣತಲ್ಲಕ್ಕಿ.
ಆಗೋಕ್ಕಿಂತ ಮುಂಚಿನ ಈ ಮಾತು ಡೈಲಾಗ್ ಹೇಳ್ಬೇಡ್ರಿ ನನಗೆ.
ಈಗ ಅದಕ್ಕ ನೀವ್ ಮಾಡಿಸ್ತೀರಿಲ್ಲ ಅದನ್ನ ಕೇಳತ್ತೇವ್ ನಾವ್. ನೀವ್ ಮಾಡ್ಸಿರ ನಾವ್ ಹೆಂಡ್ತಿ ಆಗ್ತೇನಿಲ್ಲ.
ಒಪ್ಕೋ ಒಪ್ಕೋರು ಮರ, ಏನ್ ಹೋಕೈತ್ ನಿಂದ
ಮದ್ವಿ ಮಾಡಿಸ್ತಿ, ಏನ್ ಕೊಡಸ್ತಿ?
ಮತ್ತೇನ್ರ ಮುಂದೆ? ಏ ಹೌದ್ಲಿ, ಅದೆಲ್ಲ ಹೋಗ್ಲಿ, ನಿನಗೆ ಅಂಥದ್ದೇನು ಟೆನ್ಷನ್ ಐತ್ ಮಗನ?
ದೋಸ್ತ?
ಹಾ
ಪ್ರೀತಿ ಮಾಡೇನಿ, ಆದ್ರೆ ಇವ್ರಪ್ಪ ಭಾಳ ಡೇಂಜರ್ ಅದನ್ಲಿಪ್ಪ.
ಹಾ
ಅವ್ರ ಅಪ್ಪಗಿಂತ ಡೇಂಜರ್ ನಾ ಅದೇನ್ಲಿ.
ನಿನ್ ಮಗಳ ಅಲ್ಲಕ್ಕಿ ಅವ್ರಪ್ಪ.
ಹ್ಮ್ ಅವ್ರ ಅಪ್ಪನ ಮಗಳ, ಅವ್ರ ಅಪ್ಪನ್ಗಿಂತ ಡೇಂಜರ್ ನಾ ಅದೇನ ಅಲ್ಲಿಗೆ.
ಈಗ ಹೆಂಗಾರ ಮಾಡಿ
ನೀ ಅದೆಲ್ಲ ಬಿಡ್ಲಿ ಡೇಂಜರ. ಈಗ ನಿಂದ ಏನು ಮನಸ್ಸು ಅಂತೈತಿ ಅದನ್ನ ಹೇಳ ನಮಗೆ.
ನಾವಿಬ್ರು ಮದ್ವಿ ಮಾಡ್ಕೋಬೇಕನ್ನತ್ತೀವಿ.
ನಾನು ನಿಮ್ದು ಕೇಳತ್ತಲ್ಲ, ನಮ್ಮ ದೋಸ್ತಿನ ಕೇಳತ್ತೇನೆ. ಹಾ ನಿಂದ ಏನು ಮನಸ್ಸು ಅಂತೈತ್ಲೆ ಮಗನ?
ಕೇಳು, ನಿಮ್ಮ ವೈನಿ ಯಾರದ ಒಂದ್ ಸ್ವಲ್ಪ ಕೇಳ.
ನೀ ನನಗೆ ಮುಖ್ಯ ಅದಿ.
ನಾನು ಅದೇನ್ಲ ಮತ್ ನನ್
ಹಾ
ನನಗ ಅವ ಮುಖ್ಯ ಅದಾನ.
ಸಲುವಾಗಿ ಅವ್ರ ಕೇಳ ಮತ್ತ.
ಏನ್ ಕೇಳ್ಬೇಕಂತ?
ನಿಮ್ ಇಬ್ಬರದು ಮನಸ್ಸು ಏನಂತೈತಿ?
ನಾವಿಬ್ರು ಮದ್ವಿ ಮಾಡ್ಕೋಬೇಕನ್ನತೇವಿ.
ಹಾ ಏನ್
ಹೆಂಗ ಮದ್ವಿ ಹೆಂಗ್ ಮಾಡ್ಕೋತಾರ ಅವ್ರ?
No, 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 no.
ಯಾ ಎಲ್ಲಾರ ಏನ್ರ ಮಾಡ್ಕೊಂಬರ್ದ ಬಿಳ್ಳೆ ರೊಕ್ಕ ತಗೊಂಬರ್ತಾರ.
ಇನ್ನ ಕೋರ್ಟ್ ಮ್ಯಾರೇಜ್, ಇನ್ ಗುಡ್ಯಾಗ, ಇನ್ ಮಸೂದ್ಯಾಗ.
ನಿಮ್ಮಪ್ಪ ಇದ್ದಂಗ ಅದಾನು, ಕಂಗಾಲ ಅದಾನ ಮತ್ತ.
ಭಾಳ ಐತಿ ಅವ್ರಪ್ಪಂದ ಆಸ್ತಿ, ಭಾಳ ಐತಿ.
ಏನು ಆಸ್ತಿ ಭಾಳ ಐತಿ, ಭಾಳ ಐತಿ.
ಆದ್ರ ಒಪ್ಸದ್ ಹೆಂಗ?
ಆ ವಾಪಸ್ಸು ನಮ್ ಕಡೆ ಬಿಡ್, ನೀನ್ ವಾಪಸ್ತೀವಿ.
ಹ್ಮ್
ಇನ್ ಗುಡ್ಯಾಗ ಮಾಡ್ಕೋತಿ, ಏನ್ ಮಸೂದ್ಯಾಗ ಮಾಡ್ಕೋತಿ, ಏನ್ ಚರ್ಚ್ನಾಗ ಮಾಡ್ಕೋತಿ?
ಏ ಸುಮ್ಕಲ್ ಮೊನ್ನೆ ಹೊಲ ತೊಗೊಂಡು ಅಲ್ಲೇ ಅಲ್ಲೇ ಹೋಗಿ ಹಿಂದೆ ಗದ್ದೆ ಐತಲ್ಲ, ಗದ್ದೆ ಮಾಡ್ಬಿಡು ನಡಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಟೆನ್ಷನ್ ತೊಗೊಳ್ದ?
ನೀವೇನ್ ಫಸ್ಟ್ ನೈಟ್ ಮಾಡ್ಸಾಕ್ ಹೊಂಟ್ರೇನ್ ಗದ್ಯಾಗ?
ಗದ್ಯಾಗ ಮದ್ವಿ ಮಾಡ್ಸಾಕ
ಮದ್ವಿ ರಿಜಿಸ್ಟರ್
ಏ
ಅದ ಹೇಳತ್ತೀನಿ ನಾನು.
ಆಫೀಸ್ನಾಗ ಮಾಡಿಸ್ತಾರ.
ಎಲ್ಲಕ್ಕಿಂತ ಫಾಸ್ಟ್ ಅದಾರ ಇವ್ರು.
ಹ್ಮ್ ಹ್ಮ್
ಅದೆಲ್ಲ ಬಿಡ, ಈಗ ಮುಂದೆ ಏನ್ ಮಾಡೋದ ಪಟ್ಟನ ಎರಡು ನಿಮಿಷ ಹೇಳ ಮತ್ತ ನಾ ಮೀನಾ
ನಾವ್ ಫೈವ್ ಜಿ
ಅದ ಆ ಅರ್ಶಿನ ಏನು ಸಿಗ್ತೈತಲ್ಲ ಅದ ಏನದ
ಹಿಡಾಕ್ ಹೋಗ್ಬೇಕೀಗ. ಹಾ
ಏನಂತಾರ ಅದಕ್ಕೆ?
ಉದ್ದ ಉದ್ದಂದ
ಕಟ್ಟಿಗೆ, ಅರ್ಶಿನ ಅರ್ಶಿನ
ಏನಾತಲ್ಲಿ ಇವ
ಏನ ಏನ್
ಕಟ್ಟಿಗೆ.
ಅರ್ಶಿನ್ ಬೇರು.
ಹಾ ಅರ್ಶಿನ್ ಬೇರೆ
ಹಾ, ಅರ್ಶಿನ ಬೇರು ಅದನ್ ತಗೊಂಡ್ ಬಾ ಅಂತ, ಹಳದಿ ಕಲರ್ ದಾರ ತಗೊಂಡ್ ಬಾ, ಇಲ್ಲೇ ಕಾ ಇಲ್ಲೇ ಮದ್ವಿ ಮಾಡಿಬಿಡುನ.
ಅಲ್ಲಿ ಅದ ಅವ್ರಪ್ಪ ಮುಂದಿರ್ಬೇಕಲ್ಲ.
ಅವ್ರ ಮಾವ ಅಲ್ಲ ಅದಾನ, ಇವ್ರ ಮಾವ ನೋಡೋಣ, ಇವ್ರ ಮಾವಾಗನ.
ನಮ್ಮಪ್ಪ ಜೈಲರ್ ಅದ. ಅವ್ ಕರಿಬಸ್ಯ, ಕರಿಬಸ್ಯ ಅವ ರೀ
ಹಾ, ಕರಿ ಬಸ್ಸ.
ಅವನು ಮಾತು ಎತ್ತಬೇಡ್ಲಿಪ್ಪ ಅವಂದು.
ಕರಿಬಸ್ಯನ
ಅಂದ್ರೆ ಕರಿ ಬಸ್ಸ ಅಂದ್ರೆ.
ನೋಡು ನಡ್ಲಿ.
ನಮ್ ಶತ್ರು ಅದಾನವ.
ಅದೆಲ್ಲ ಹೋಗ್ಲಿ, ನೀವು ಮುಚ್ಕೊಂಡು ಕುಂದ್ರಿ, ಅವ್ ಬರ್ಲಿ, ನಾ ಅಷ್ಟ್ರ ಮಟ್ಟ ಅಲ್ಲಿ ಹೋಗ್ಬಿಡು ನಡ್ಲಿ. ನೀವು ಕುಂದ್ರಿ, ಮುಚ್ಕೊಂಡು ಕುಂದ್ರಿ ಇಲ್ಲಿ ಬಂದ್.
ಇವತ್ತ ನಮ್ಮ ಮಾವ ಭೇಟಿ ಆಗ್ಬೇಕ.
ಲಘು ಬರ್ರಿ.
ಹೆಂಗೋ ತುಳಸಿ ಲಗ್ನ ಬಂತ, ಈಗ ಮಜಾ ಆಕತಿ. ಹೆಂಗೋ ನಮ್ದು ಗಿಡ ಒಣಗಂತತಿ, ನೀವು ಒಣಗಬಾರ್ದು, ನಾ ತೆಗಿಬೇಕದ ಹಂಗ ಮಜಾ. ಒಟ್ಟ ಮಾವಾಗ ಭೇಟಿಯಾಗಿ ನನ್ನ ಸಸಿ ಭೇಟಿಯಾಗಿ ಬಂದ್ಬಿಡ್ದು.
ಮುದು, ನಮ್ಮಪ್ಪನ ಹೆಂಗ್
ಹ್ಮ್
ಹೆಂಗೆ ಹಿಡ್ಕೊಂಡಾಳೆ ಅವಂತ ನೋಡಾಕಿ ನನ್ನ ಸಸಿ ಆಕಿ
ಒಪ್ಪಿಸ್ತೀನಿ?
ನಿಮ್ಮ ಅಪ್ಪಗ ಒಪ್ಸುದ ನಂಗ ವಜ್ಜ ಆಗೈತಲ್ಲ ಈಗ.
ಹಿಡ್ಕೊಂಡ್ ಕುಂತಾಳೆ ಆಕಿ ಅವಂದು.
ಹಿಂಗ್ ಮಾಡಿದ್ರೆ ಹೆಂಗ್ ಮುದ್ದು?
ಅದ ಅರ್ಥನ ಆಗ್ವಲ್ತ್ ನಂಗೂ.
ನಂಗ ಅದೆಲ್ಲ ಗೊತ್ತಿಲ್ಲ ನೋಡಪ್ಪಿ. ನಮ್ಮ ಅಪ್ಪಾಗ ಒಪ್ಪಿಸ್ಬೇಕ್ ನೀ. ನಿಮ್ಮ ಅಪ್ಪಾಗ ಒಪ್ ನಮ್ಮಪ್ಪ ಜೈಲರ್ ಇದ್ದಂಗಲ್ಲ, ಜೈಲರ್ ಅದಾನ.
ನಿಮ್ಮ ಅಪ್ಪ ಒಳ್ಳೆ ಜೈಲರ್ ಇದ್ದಂಗ ಅದ ನೋಡ್ ನನ್ನ ಜೀವನದಾಗ.
ಗೊತ್ತಿಲ್ಲ ನಿಂಗ?
ಈಕಿನ ಈಕಿನ ಸುದ್ದಿ ಮಾಡಿ ಮಾಡಿ ಮದ್ವೆ ಮಾಡ್ಕೋ ಸನಿದ್ರಾಗ ಇಲ್ಲ ಅಂದ್ರೆ ಹೊಕ್ಕಾಳ ಈಕಿ,
ಗೊತ್ತಿದ್ದು ಮದ್ವಿ ಮಾಡ್ಕೊಳತ್ತೀನಿ.
ನಮ್ಮ ದೋಸ್ತರು ಹೋಗ್ಯಾರಲ್ಲ,
ನನ್ ಬಿಟ್ಟ
ಹ್ಮ್
ಏನಾರ ಒಂದ್ ಪ್ಲಾನ್ ತೊಗೊಂಡ್ ಬರ್ತಾರ ತಡೀನಿ.
ಹೊಕ್ಕಾಳಕ್ಕಿ.
ನೋಡ್, ನಿನ್ ದೋಸ್ತರನ್ನ ನಮ್ದಂಗ್ ನೋಡ್ ಮುದ್ದು. ಈಗ
ಹ್ಞೂ
ಏ ನಮ್ಮ ದೋಸ್ತರು ಏನಾರ ಒಂದ್ ದಾರಿಗೆ ಹಚ್ಬೇಕು ನಮ್ಗೀಗ.
ಒಟ್ಟು ಮದ್ವಿ ಮಾಡ್ಕೊಂಡ ಮುದ್ದು, ನಾವ್ ಹಿಂಗ್ ಮಾಡುನೇನ?
ಕೇಳ್ತಾಳೆ ನಮ್ಮ ಮಾವ ಫೋನ್ ಹಚ್ಚಿನ.
ಏನ
ಮದ್ವಿಕಿಂತ ಮುಂಚೆ ಫಸ್ಟ್ ನೈಟ್ ಮಾಡ್ಕೊಂಡ್ ಬಿಡುನೇನ?
ಏ ನಿಮ್ಮ ಅಪ್ಪಗೆ ಏನ್ ಹೇಳ್ತಿ ಆಮೇಲೆ?
ಅವ ಒಪ್ಕೊಂಡ್ ಬಿಡ್ತಾನವ ಆಮೇಲೆ.
ಬ್ಯಾಡ ಬಿಡು, ಬೇಡ ಬೇಡ.
ಬ್ಯಾಡಲ್ಲ, ರಾಂಗ್ ಆಗ್ತೈತಲ್ಲ
ಏ ಭಾಳ ರಾಂಗ್ ಆಕೈತದ, ಬೇಡ. ಹೆಂಗಾರ ಮಾಡಿ ನಮ್ಮ ದೋಸ್ತರು ಏನೋ ಪ್ಲಾನ್ ಹಾಕ್ತಾರ ತಡೀನಿ.
ಹಂಗಂದಿ.
ಹ್ಮ್.
ಹಲೋ, ಹೇಳ ಬಸ್ಸು. ನಾ ಮನ್ಯಾಗ ಇದ್ದಲ್ಲೋ, ನಿಲ್ಲದಿ?
ಹಾ ಮಮ್ಮ, ನಂದೇ ಪಾರ್ಕ್ ಕಡೆ ಇದ್ಯಾ?
ಯಾವ ಪಾರ್ಕ?
ಇದ ಇದು ಅದೇ ಪಾರ್ಕ್.
ಅಲ್ಲೆದಕ್ಕೆ ಹೋಗಿ ಅಲ್ಲೇ ಪಾರ್ಕಿಗೆ?
ಹಂಗ ಬಂದಿನ್ ಮಮ್ಮ ದೋಸ್ತನ್ ಜೋಡಿ. ಆಕಿ ಏನ್ ಮಮ್ಮ ಯಾವ ಯಾರ್ಯಾರ ಜೋಡಿ ಅಡ್ಡಾಡಂತ ನೋಡಮ್ಮ ನಿನ್ ಮಗಳ.
ಹಾ,
ಹಾ ನಾನ ಮಾಡ್ಕೊಂಡ್ ಹೋದಲ್ಲ.
ಏ ಏನು ಹೇಳಾಕತ್ತಿಲ್ಲ ನೀ? ಚಂದಾಗಿ ನೋಡ.
ಏ ನೋಡಿಯಮ್ಮ, ಪಕ್ಕ ನೋಡೇನ ಆಕಿನ. ಬಿಳಿ ಅಂಗಿ ಹಾಕ್ಯಾಳ, ಕರೆ ಜೀನ್ಸ್ ಪ್ಯಾಂಟ್ ಹಾಕ್ಯಾಳ ನೋಡಕ್ಕಿ.
ಏ ನನ್ನ ಮಗಳು ಅಂತ ಕೆಲ್ಲಿ ನೀ ಏನೇನಾರು ಹೇಳ್ಬೇಡ.
ಪಕ್ಕ ನೋಡಿ ಮಮ್ಮ. ನಾ ಫೋನ್ ಬೇಕಾದ್ರೆ ವಾಟ್ಸಪ್ ಬಿಡ್ಲಿ ನಿನಗ?
ಬಿಡ್ಲೆ, ನೋಡೇ ಬಿಡೋ ನಂಗಾರ. ಅದಾರನವ್ರಲ್ಲೇ?
ಆದ್ರ ಮಾಮ ಕುಂತಾರ ಕುರ್ಚಿದ್ನಾಗ ಮಜಾ ಮಾಡತ್ತಾರ.
ಹೌದಾ?
ಹ್ಞೂ ಮಾಮ, ಮತ್ ನಾನ ಮಾಡ್ಕೊಂಡ್ಲಕಿನ.
ಬರ್ಲಿ ತಡಿಲ್ಲ ಹಂಗಾರೆ ನೋಡ, ನೀ ಕಪ್ ಕರೆ ಅಂದ್ರು ಕಣ್ಣಿಲೆ ನೋಡಿ ಕಿವಿಲೆ ಕೇಳಿದ್ರಟ್ಟ ಹೇಳು.
ಏ ಮಾಮ, ಕಿವಿಲಿ ನೋಡೇನಿ, ಕಣ್ಣಿಲಿ ಕಣ ಕೇಳೇನಿ.
ಹಂಗೆ ಮಾಡಿಯಾ?
ಹ್ಞೂ ಮಾಮ.
ಬರ್ಲಿ ತಗೋ, ನಾ ಮಾತಾಡ್ತೇನೆ. ಮ- ಸ್ವಲ್ಪ ವಿಚಾರ ಮಾಡ್ಕೊಂಡೇ ಬಿಡ್ತೇನೆ ತಗೋಲೆ, ನೀ ಚಿಂತೆ ಮಾಡಬೇಡ.
ನೋಡ್ ಮಾಮ, ನಾನು ಬಂದ ಬಿಡ್ತೇನೆ ಈಗ ಮಾಮ ಅಲ್ಲಿ.
ಬಾ ಬಾ ನೀ ಬಾ,
ಹಾ ಮಾಮ, ಕೇಳ್ಬಿಡು ಮಾಮ ನೀ ಈಕಿನ.
ಕೇಳ್ತೇನೆ ಬಾ ನೀ. ನಮ್ಮ ಮಳೆ ನೋಡಿದ್ರೆ ಹಿಂಗಂತಾನ, ನಮ್ಮ ಹುಡುಗಿ ನೋಡಿದ್ರೆ ಅಂತ ಕೆಲ್ಲ. ಯಾವುದಕ್ಕೂ ಈಗಿನ ಹುಡುಗಿಯರ ವಯಸ್ಸುನು ಹಂಗೆ, ಯಾವುದಕ್ಕೂ ಒಂದ್ಸಲ ಬಂದ ಮೇಲೆ ವಿಚಾರ ಮಾಡೋದು ಚಲೋ ತಡಿಪ.
ಮುದ್ದು, ನಾವ್ ಜಲ್ದಿನ ಮದ್ವಿ ಮಾಡ್ಕೊಳ್ಳೋಣ.
ಹ್ಮ್ ಮಾಡ್ಕೊಂಡು ನಮ್ಮಪ್ಪ ಒಂದ್ ಏನು ಮಾಡಿಟ್ಟಿಲ್ಲ ನನ್ನ ಸಲುವಾಗಿ.
ಏ ಇನ್ನೂ ಮಟ ಹಂಗ ಕುಂತಾನ್ಲೇ ಅವ.
ನಮ್ಮಪ್ಪ ಮಾಡಿಟ್ಟಾನಲ್ಲ, ರಗಡ್ ಗಳಿಸಿಟ್ಟಾನ, ಒಬ್ಬಾಕೆ ಮಗಳದನ್ನ ಏನ್ ಸತ್ತಾಗೇನ್ ಹೊತ್ಕೊಂಡ್ ಹೋಗೋದೈತೆ ಅನ್ನೋದನ್ನ.
ನಿಮ್ಮಪ್ಪ ನನಗೆ ಕೊಡ್ತಾನೆ ಅದೆಲ್ಲ
ನಾ ನಿನ್ನಕ್ಕೆ ಅದ್ರ ನನ್ ಕೊಟ್ಟಂಗ, ನೀನು ಕೊಟ್ಟಂಗ.
ನೋಡ್ದ, ಇನ್ನು ಇಲ್ಲೇ ಕುಂತಾನ, ಊಟಕ್ಕೆ ಗಿಟಕ್ ಹೋಗುದ್ ಬಿಟ್ಟೆ ಮಬ್ಬಡ್ಸಿ ಮಗ.
ಆದ್ಮೇಲೆ ಅದು.
ಅಲ್ಲಿ ನೀವು ಐತಿಲ್ಲ, ಇನ್ನೂ ಮಟ್ಟ ಇಲ್ಲದಿಲ್ಲ
ಕರೆ ಮಸೂಡಿ ತಗೊಂಡ್ ಇಲ್ಲೇ ಕುಂತಾನ್ದೆ.
ಅಲ್ಲಿ ದೋಸ್ತ ಹುಡುಗ್ಯಾರ ಬಾಜು ಹೆಂಗ್ ಮಾತಾಡತ್ತಿರ್ಲಿ?
ಇರುವಲ್ದಾಕ. ನಾವೆಲ್ಲ ಈಗ ಫುಲ್ ಪ್ಲಾನಿಂಗ್ ಒಳಗ ಬಂದೇವ್.
ಚಶ್ಮಾ ಗಿಶ್ಮಾ ನೋಡ್ಲಿ ಇಲ್ಲಿ ದೋಸ್ತ.
ಈಗ
ಆಯ್ತು ಎಲ್ಲಿತ್ತು ಅಲ್ಲಿ ದೋಸ್ತ, ಚಲೋ ಕಾಣತ್ತ ಅದ್ರ ಸಂಬಂಧ.
ನೀ- ನೀ ಬರೇ ಇದನ್ನ ಹುಡುಕ್ತಿರ್ತಿ ಅಲ್ಲಿ ನೀ ಪುಕ್ಷಟಿದ ದೋಸ್ತಂದದ.
ಅದ ಅವ್ನ್ ಅವನ್ ಇದ್ರ ನಂದಂಗ.
ಹಾ,
ಹಾ
ಏ ಏನ್ ಹೇಳತ್ತಿಲಿ ಹಂಗಾರ ಹೇಳು ಮತ್ತೆ.
ಚಶ್ಮಾ ಚಶ್ಮಾ
ನಾ ಎದ್ರ ಬಿಟ್ಟಿದ್ದಿಲ್ಲ ದೊಡಲ್ಲ ಅಂತೇಳಿ. ಆಹಾ,
ಹಂಗಿಲ್ಲ, ಅವನ್ ಚಶ್ಮಾ ನಂದಂಗ.
ಅದು ಇರೋಲ್ದಾಕ ವೈನಿಯವ್ರಿಗೆ ಕಳಸ, ನಾವು ಇಬ್ರು ಮೂರು ಮಂದಿ ಡಿಸ್ಕಸ್ ಮಾಡೋಣ.
ಹಾ, ನೀವ್ ಐನಿ ಅಂದ್ರಿ ನಂಗ
ಈಗ ಆಗುದೈತಲ್ಲ, ಅವಂಗೂ ತಿಳಿತು ಒಂದ್ ಸ್ವಲ್ಪ.
ಅಪ್ಪಿ ತಪ್ಪಿ ಬಂತದ. ಹ್ಮ್, ಇಲ್ಲ ರೀ ವೈನಿಯವ್ರ, ನೀವು ದಾಟ್ರಿ ಮುಂದೆ, ನಾವು ಡಿಸ್ಕಸ್ ಮಾಡಿ ಏನೈತಲ್ಲ ನಿಮಗ ಹೇಳ್ತೀವ್ರಿ.
ಹೇಳ್ತೀರಿ ಮುದ್ದು?
ನೀ ಹೋಗ, ನಾ ಫೋನ್ ಹಚ್ತೇನೆ.
ನಾ ಬರ್ಲಾ?
ಹಾ ಫೋನ್ ಮಾಡ್ತೇನೆ.
ನಂಗ್ ಫೋನ್ ಮಾಡ ಮುದ್ದು. ಬರ್ಲಿ ಮುದ್ದು, ಬಾಯ್.
ಹಾ ಹೋಗು.
ಏನು ಪಪ್ಪಿ ಗಿಪ್ಪಿ ಕೊಟ್ಟು ಕಳಿಸ್ತೀನಿ ಮತ್ತೆ.
ಮುದ್ದು ಫೋನ್ ಮಾಡ.
ಹಾ ಫೋನ್ ಮಾಡ್ತೇನೆ.
ಮಸ್ತ್ ಹುಡುಗಿ ಪಟಾಯಿಸಿ ಮಗ ಹುಡುಗಿ ಹುಡುಗಿ ಪಟಾಯಿಸ್ಕೊಂಡ ಆರಾಮ ಪದ್ಧತಿ ಕುಚು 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 ಅಂತ.
ಏ ದೋಸ್ತ ನಿಂದು ಆಕೇತ್ಲಿ
ನಂದು ಆಗ
ಮಗನ ಅವ್ನ್ ಸೋರಾಕತೈತಿ ಮೂಗ.
ನಗಡಿ ಆಗ್ಯದ ಮೊದಲೇ.
ಹಂಗಾರ ಹೇಳು ಮರ, ನಂದ ನಂಗೆ ಟೆನ್ಷನ್ ಆತೈತಿ, ನೀವು ಕಾಮಿಡಿ ಮಾಡಾತಿರಲ್ಲ.
ಈಗ ದೋಸ್ತ, ಅವ್ರ ಅಪ್ಪಂದ ಭಾಳ ಆಸ್ತಿ ಐತಿ ಅಂತ ಹೇಳತ್ತೀನಿ.
ಹ್ಮ್
ಆಮೇಲೆ ಏನೈತಲ್ಲ, ಆಕಿ ಫೋನ್ ನಂಬರ್ ಐತಿಲ್ಲ ಈಗದ ಫೋನ್ ಫೋನ್ ಏನಿಲ್ಲ.
ಇಲ್ಲ ಇಲ್ಲ, ನಾವು ಇದ್ರ ಹೆಂಗ್ ಕೇಳಾಕತ್ತಲ್ಲ ನೀವು ನಂಬರ್ ಐತಿಲ್ಲ ಅಂತ.
ಮತ್ತೆ ಅದರ್ಲೆ ಮಾತಾಡ್ತಿಲಿ. ಫೋನ್ ಐತ್ಲಿ.
ಹಾಂ, ಇಲ್ಲಾಂದ್ರೆ ನನ್ಗಾರ ಕೊಡ, ನಾರ ಮಾಡ್ತೀನಿ, ನೀರ ಮಾಡ.
ಹ್ಮ್
ಹಾಂ, ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ಅಷ್ಟ ನಾನು ಮಾಡ್ತೇನೆ. ತಪ್ಪು ತಿಳ್ಕೊಳಿತ್ತಂದ್ರೆ ನೀನ ಒಬ್ಬ ಮಾಡ.
ಹ್ಮ್
ಫೋನ್ ಮಾಡಿ ಏನು ಇದ್ದಿದ್ದು ಬಂಗಾರ ಬೆಳ್ಳಿ ಗಿಳ್ಳಿ ರೊಕ್ಕ ಗಿಕ್ಕ ಏನು ಅದಾವಲ್ಲ, ಆಸ್ತಿ ಪೇಪರ್ ಗೀಪರ್ ಹೊಲದ್ದು ಮನಿದ್ದು ಎಲ್ಲ ತೊಗೊಂಡು ಬಂದ್ಬೇಡಾಕ.
ಹಾ
ಹ್ಞೂ, ಅರ್ಧಕ್ಕೆ ಅರ್ಧ ಅದನ್ನ ಮಾರಿ ಏನೈತಲ್ಲ ಪಟ್ಟಣ ಅಲ್ಲಿ ನಾ ಹೇಳಿದಲ್ಲ ಗದ್ಯಾಗ, ಗದ್ಯಾಗ ಹೋಗೋಣ ಪಟ್ಟಣ.
ಅಟ್ಲೇಟ
ಚಪರ ಹಾಕಿ ಮದ್ವಿ ಮಾಡಿಸಿ ದುಬೈಗೆ ಬೇಕು ಕಳಿಸ್ಬಿಡೋಣ.
ಚಪ್ರ
ಅಲ್ಲಿ ದೋಸ್ತ, ಹ್ಮ್ ಕೂಡ್ಸಾಕತ್ತಿ ದೂರ ಮಾಡಾಕತ್ತಿ.
ಇಲ್ಲಿ ಒಂದ್ ಮಾತು ಕೇಳ, ಆಸ್ತಿ ಗೀಸ್ತಿ ಎಲ್ಲ ನಿನ್ ಕಡೆ ಬಂತಂದ್ರ ಅವರಪ್ಪ ಓಡಿ ಬರ್ತಾನ, ಮುಖ್ಯ ಹಡಿಕ್ ಓಡಿ ಬರ್ತಾನ. ನೀನಪ್ಪ ನನ್ನ, ಯಾಕಂದ್ರ ಅವಂಗ ಆಸ್ತಿ ಮ್ಯಾಗ ಭಾಳ ಕಣ್ಣೈತೆ ಅವಂಗ. ನಾ ಎಲ್ಲ ಕಡೆ ಎನ್ಕ್ವೈರಿ ಮಾಡ್ಕೊಂಬಂದೆ, ಆಸ್ತಿ ಅನ್ನೋ ಜೊಳ್ಳ ತೋರಿ ತೋರಿದ ಹೇಲಾಗ ಬಿದ್ದದ್ದು ಒಂದ್ ರೂಪಾಯಿ ಸತಕ ಮ್ಯಾಲಿಂದ ತೆಗ್ದಾನ ಅವರಪ್ಪ. ಹಂಗದಾನ ಮಗನ.
ಮಗಳರ ಹೆಂಗದ?
ನೀನ್ ನೋಡಿಲ್ಲ
ಮಗಳಂತ್ರ ನನಗೆ ಭಾಳ ಮಸಿ ಬಂದ ಬಿಡ.
ಏ ನಿಂದ ನಡ್ತಾ.
ಬರ್ಸಿಕ ನೀವು ಲವರಕ್ಕಿ ಗೊತ್ತಿಲ್ಲ.
ಅವದಕ್ಕಲ್ಲಿ ಅವನು ಹೇಳೋದು ಮನ್ಸಿಗೆ ಬಂದಾಳ ಅಂತ ಹೇಳತ್ತೀನಿ.
ಹ್ಮ್ ಹಂಗ ಹೇಳ ಮತ್ತೀನಿ.
ಹುಡುಗ್ಯಾರ ನೋಡಕ್ ಹೋದ್ರೆ ಈಗ ಮನಿಗ್ ಕರ್ಕೊಂಡ್ ಹೋದ್ರ ಮಗನ ಮನ್ಸಿಗೆ ಬಂದಾಳ ಇಲ್ಲ ಹೆಂಗ ಅನ್ಸತ್ತಪ್ಪ ಅಂತ ಕೇಳಂಗಿಲ್ಲ.
ಹ್ಮ್ ಮತ್ತೆ ಹ್ಞೂ ಮನ್ಷಿಗ್ ಬಂದಾಳ, ನಿನಗೆ ಎದಕ್ ಬರ್ತಾಳಕ್ಕಿ?
ನನಗೂ ಮನ್ಸಿಗೆ ಬಂದಾಳ ಅಂತ ಹೇಳಿದೆ.
ಏ ನಿಂದು ಕೇಳ್ರು,
ಹ್ಞೂ ನಿಂದೋಗ್ ನೋಡತ್ತೀವಿ ಹೇಳ.
ನೋಡುದೆಲ್ಲ ಕೇಳ್ರಿಪ್ಪ ನಂದ.
ಹ್ಞೂ ಕೇಳ ಹೇಳ.
ಏ ಏನ್ ಪ್ಲಾನ್ ನಿಂದ? ನಾ ಏನ್ ಮಾಡ್ಲಿಕ್ ಮುಂದೆ?
ನಾ ಹೇಳಿದ್ರಲ್ಲ ಅಷ್ಟ್ ಮಾಡಕ್ ಹೇಳ, ಮಾಡ್ಕೊಂಬಿಡ ಪಟ್ನ ದುಬೈ ಕೊಡ.
ಹ್ಮ್
ಅಷ್ಟಿದ್ದು ಏನು ಪೇಪರ್ ತಗೊಂಡ ಹೊಲದ್ದು ಮನಿದ್ದು ಏನದಲ್ಲ ಅದನ್ನ ನಮ್ಮಿಬ್ಬರ ಕೈಯಾಗ ಕೊಟ್ಟು ಹೋಗ. ಅಷ್ಟು ನೀ ಹೋಗಿ ಒಂದು ಎರಡು ತಿಂಗಳು ಟೂರ್ ಹೊಡೆದು ಬರೋ ಮಟ ಅಂದ್ರೆ ನಾವೆಲ್ಲ ನಿನ್ನ ಹೆಸ್ರು ಮ್ಯಾಗ ಮಾಡಿ ಇಟ್ಟಿರ್ತೇವೆ.
ಹಾ
ಹ್ಮ್
ಹ್ಞೂ ಬೇಕಂದ್ರೆ ನಿಂಗೆ ಹೇಳೇ ನಾನು ಕೇಳ್ಕೊಬೇಕಂದ್ರೆ ಹೇಳಂಗ
ಹ್ಮ್
ಹ್ಞೂ ಅವ ಎಲ್ಲ ಏನ ಏನ್ ಮಾಡ್ತಾನೆ ಹೇಳಿ ನಿನಗೆ ಎಲ್ಲ ಈಗ ಎಲ್ಲಾ ಪೇಪರ್ ಗೀಪರ್ಸ್ ಎಲ್ಲಾ ಏನೈತಲ್ಲ ನಮ್ಮ ಹೆಸರು ಮ್ಯಾಗ ಮಾಡ್ಕೊಂಡ್ ಬಿಡ್ತೀವಿ ನಾವು. ಇಲ್ಲ ನಿಂದ ಹೆಸರು ಮ್ಯಾಗ ಮಾಡ್ತೇವೆ.
ನಿನ್ನ ಹೆಸರು ಮ್ಯಾಗಲಿ
ನೀವ್ ಒಂದ್ ಹೇಳತ್ತಾನ್ಲೇ ಮತ್ತ.
ಅವ್ನ್ ಹೋದ್ ಬೇಡ, ಅವ ಹಂಗ ಅವಾಗ ಅವಾಗ ಹೇಳಿದಿರ್ತದ.
ನೀರ್ ಕುಡಿಯತ್ತಿದ್ನಲ್ಲ, ಅಪ್ಪಿ ತಪ್ಪಿ ಬಾಯಿಲಿಂದ ಬಂತದ.
ಅಷ್ಟು ಮಾಡಿಬಿಡೋಣ ಏನ. ಅವರಪ್ಪ ಅಲ್ಲಿ ಇಲ್ಲಿ ಹುಡ್ಕಾಡಕತ್ತಾನಂತ ನನಗೂ ಊರ್ ಮಂದಿ ಹೇಳಿದ್ರೀಗ.
ದೋಸ್ತ, ನಿನ್ ಕಾರ್ ಗಾಡಿ ಐತಲ್ಲ,
ಐತಲ್ಲ ಯಾಕ?
ನಾ ಒಂದ್ ಪ್ಲಾನ್ ಐತಿ, ಒಂದ್ ಕೆಲಸ ಮಾಡ್ನ.
ಹಾಂ
ನೀ ನಮ್ಮ ಅಣ್ಣ ಆಗ ಏನ ಸ್ವಲ್ಪ ನಾವು ರಿಚ್ ಫ್ಯಾಮಿಲಿ ಹಂಗ ಅವ್ರ ಮನಿಗ್ ಹೋಗುಣ, ನೀ ನನ್ನ ಬಗ್ಗೆ ಮಾತಾಡ.
ಹಾಂ
ಹೌದ್ ತಗೋಲೆ, ನೀನು ಕರ್ರಾಗತಿ ಅವನು ಕರ್ರಾಗದಾನೆ, ಆಡು ಮಂದಿ ಅಣ್ಣ ತಮ್ಮರ್ ಕಾಣ್ತೀನಿ.
ನೋಡಿ
ಅಷ್ಟೇ ಮಾಡೋಣ.
ಕರ್ರಗ ಅದ ಅಂತ ಕಾಮಿಡಿ ಮಾಡತ್ತ ನೋಡ.
ಏ ಬಡ್ಸ್ ಮಗನ, ನಾ ಮನೆಗೆ ಹೋದ್ವಂದ್ರ ನಮ್ಮ ಕಡೆ ಪೇಪರ್ಸ್ ಹೆಂಗೆ ಬರ್ಬೇಕಲ್ಲ ಅವು
ಬರ್ತಾವ, ನೀ ಹೋಗ ಮೊದಲೇ.
ನೀ ಏನ್ ಮಾತಾಡತ್ತೀರ?
ನೀ ಸುಮ್ಮಂದ್ರಲೇ, ನೀ ಮದ್ವಿ ಮಾಡಿಸ್ಬೇಕಿಲ್ಲ.
ಮಾಡಿಸ್ಬೇಕು
ಸುಮ್ಕ ಸುಮ್ಮನೆ ಅಂದ್ರೆ ಎಲ್ಲ ಅಸ್ತಿ ಪೇಪರ್ ನಾವು ನಮ್ಮ ಹೆಸರು ಮಾಡ್ತೀವಿ ಅದಕ್ಕೆ.
ಹ್ಮ್ ಹಾ ಅಷ್ಟ ಮಾಡೋಣ ತಗೋ. ಹ್ಮ್
ಹ್ಞೂ ಆಯ್ತು ತಗೋ, ಏನು ಮಾಡ್ಬೇಕಂದೆ?
ಏನಿಲ್ಲ, ನೀ ನಮ್ಮ ಅಣ್ಣ ಆಗ.
ಹಾಂ
ಹಾ, ನಮ್ಮಪ್ಪ ನಮ್ಮ ಯಾರಿಲ್ಲ ಅಂತ ಹೇಳ್ಬಿಡಲ್ಲಿ.
ಹ್ಞೂ
ಏನ ಮದ್ವಿ ಒಪ್ಪಸ, ಮದ್ವಿ ಆದ್ಮೇಲೆ ಬೇಕಾದ್ರೆ ಎಲ್ಲ ಪೇಪರ್ ಬರ್ತಾವು, ಜಗತ್ ಇದು ಬರ್ತೈತಿ ಎಲ್ಲ ಆಸ್ತಿ.
ಹಾಂ ಏ ಹಂಗೆ ಬರಂಗಿಲ್ಲ.
ಹಾ
ಮೊದಲ್ ತಕ್ಕೋಬೇಕ.
ಅವರಪ್ಪ ಬಾ ಭಾಳ ವಾಣ ಐತದ ಮನ್ಷ್ಯಾದೊಳಗೆ ಇಲ್ಲ ಇಲ್ಲದ
ಏ
ಒಪ್ಪಂಗಿಲ್ಲ. ಭಾಳ ಭಾಳ ಕಾಡ್ತಾನಲ್ಲ ಅವ, ಒಟ್ಟ ಒಪ್ಪಂಗಿಲ್ಲವ.
ಹ್ಮ್ ಅಷ್ಟ್ ಹೇಳಿ ನೀ ಎಲ್ಲಾ ಪೇಪರ್ಸ್ ಗೀಪರ್ಸ್ ಬಂಗಾರ ಗಿಂಗಾರ ಎಲ್ಲಾ ತಗೊಂಡ್ ಬಾ ಅಂತ ಹೇಳ.
ಹ್ಮ್
ಏನ ನಿನ್ ಕಡೆ ಇಟ್ಕೋ, ಆಮೇಲೆ ಒಂದ್ ಅರ್ಧ ತಾಸ್ ಬಿಟ್ಟು ನನ್ ಕೈಯಾಗ ಕೊಟ್ಟ, ಆಮೇಲೆ ಹೋಗಿ ಸ್ವಲ್ಪ ಎಲ್ಲಾರ ಎಲ್ಲಿ ಹೇಳುದು ನೀ
ಹ್ಮ್ ಹ್ಮ್
ಅಲ್ಲಿ ಹೇಳಲ್ಲ ಮೊನ್ನೆ ಹೊಳಗ ಖರೀದಿ ಮಾಡಿಲ್ಲ ನಾವು.
ಹಾ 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 ಅಲ್ಲಿ ಹೋಗಿ ಮದ್ವಿ ಮಾಡಿಸ್ಬಿಡ್ತೀವಿ.
ಹ್ಮ್
ನೀವು ಒಂದ್ ಎರಡು ತಿಂಗಳು ಮಸ್ತ್ ಮಜಾ ಮಾಡಿ ಟೂರ್ ಗೀರ್ ಮಾಡಿ ಇನ್ನ ಫಸ್ಟ್ ನೈಟ್ ಗಿಸ್ಟ್ ನೈಟ್ ಎಲ್ಲ ಮಾಡ್ಕೊಂಡ್ ಬಂದ್ಬಿಡ್ರಿ.
ಎಲ್ಲ ವಿಡಿಯೋ ಮಾಡ್ಕೊಂಬರ್ಬೇಕು ನೋಡು. ಮತ್ತೆ ಏನ್ ಮಾಡ್ರಿ ಅಲ್ಲಿ ಇದ ಏನೇನ್ ನೋಡ್ರಿ
ಹ್ಮ್
ಹಂಗಾರ ಹೇಳು ಮರ ಮಾಡಿದ್ದೆ.
ನೋಡಿದ್ದಿಲ್ಲ ಕಿವ್ಯಾಗ ಬರೀ ಇದ ತುಂಬ್ತೈತಲ್ಲ ಏನಂದ ತಲ್ಯಾಗ ಕಿವ್ಯಾಗ.
ಹಾ ಈಗ ಹೋಗೋಣ ದೋಸ್ತ, ಪ್ಲಾನ್ ಮಾಡಿ ನಡಿ.
ದೋಸ್ತ
ಹ್ಮ್ ತಗೋ ನಿನ್ ನೀರಿನ ಬಾಟ್ಲಿ ಇಲ್ಲೇ ಐತಿ. ಸರಿ, ಇನ್ನೊಂದ್ ಸ್ವಲ್ಪ ನೀರು ಕುಡಿ.
ನೀರು ಕೊಡ್ಲಿಪ್ಪ.
ಸರಿ, ಇನ್ನೊಂದ್ ಸ್ವಲ್ಪ ಕುಡಿತೀನಿ.
ಇಲ್ಲ ಜನ ಕುಡಿದೊಳಗ ಹೋಗ್ತಾರ.
ಹಸಿದಿಲ್ಲ ನೋಡ.
ಅಯ್ಯೋ, ನೀಟಾಗಿ ಬಂದ್ವಿ, ಚಪ್ಪಲು ನಿಮ್ಗೆ.
ಬಾರೋ ಇಲ್ಲೇ ಬಾಯ್ ಬಾರವಾ.
ಕರ್ದೆಪ್ಪ.
ಯಾಕೋ ಭಾಳ ಖುಷಿ ಒಳಗಿದ್ದಂಗ ಅದಿದ್ ಇವತ್ತ.
ಹಾ ಅಪ್ಪ, ಹಂಗಪ್ಪ ಫ್ರೆಂಡಿಗೆ ಮೀಟ್ ಆಗಿ ಬರಕ್ ಹೋಗಿದ್ನ.
ಯಾವ ಫ್ರೆಂಡಿಗೆ?
ಏ ನನ್ ಕಾಲೇಜ್ ಫ್ರೆಂಡ್ ಅಪ್ಪ,
ಅದೇ ಯಾರು ನಿನ್ನ ಫ್ರೆಂಡ್ಸ್ಗಳ ಹೆಸರು ಗೊತ್ತಿಲ್ಲ ವಿಚಾರ.
ವೀಣಾ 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 ವೀಣಾಗ್ ಮೀಟ್ ಆಗಕ್ ಹೋಗಿದ್.
ಮತ್ತು ವೀಣಾ ಅನ್ನಕ್ಕೆ ಇಷ್ಟಾಗಿ ವಿಚಾರ ಮಾಡಿ ಮಾತಾಡಕತ್ತಿ?
ಅಪ್ ಅಪ್ಪ ನೀ ಏನ್ ನನ್ ಮ್ಯಾಗ ಏನ್ ಡೌಟ್ ಪಡತ್ತೇನ?
ಡೌಟಿನ ಪ್ರಶ್ನೆ ಅಲ್ವಾ? ನೀ ಈಗ ಬರೋದು ನೋಡಿ ಖುಷಿಲೇ ಬಂದಿಲ್ಲ, ಅದಕ್ಕೆ ಇದು ಎಲ್ಲಿ ಹೋಗಿ ಏನು ತೊಗೊಂಬಂದಾಳ ಅಂತೇಳಿ
ಹಾ, ಆಕಿದು ಬರ್ತಡೇ ಇತ್ತು, ಸೆಲೆಬ್ರೇಷನ್ ಮಾಡಕ್ ಹೋಗಿದ್ವಿ ನಾವ.
ಖರೆ ಮಾತಾಡಕತ್ತಿ.
ನಿನ್ ಮ್ಯಾಗ ಅನಿಗೂ
ನನ್ನ ಮೇಲೆ ಆಣೆ ಬೇರೆ ಹಾಕಿಡ್ತಾಳಲ್ಪ ಈಕಿ. ಆಯ್ತು ತಡಿ, ಹ್ಞೂ ಆಯ್ತು ಕೊಡಿ, ನೀವು ಫ್ರೆಶ್ ಆಗಿ ನಾ ಆಮೇಲೆ ಮಾತಾಡ್ತೀನಿ ನಿನಗೆ.
ಮತ್ತೆ. ಹಾ ಆಯ್ತು ತಗೋ.
ಹ್ಞೂ
ತಡಿ, ನಮ್ಮ ಹುಡುಗಗ್ ಒಂದ್ ಮೆಸೇಜ್ ಹಾಕುನು. ನಮ್ಮ ಅಪ್ಪ ಇಲ್ಲೇ ಕುಂತಾನ. ಹಾಯ್ ಚಿನ್ನಿ, ಊಟ ಮಾಡಿದಿ? ನೀ ಮಾಡ, ನಾನು ಆಮೇಲೆ ಮೆಸೇಜ್ ಮಾಡ್ತೇನಿ. ಅಪ್ಪ ಗುರ್ರ ಅನ್ನಕತ್ತಾನ. ಬಾಯ್. ಅಪ್ಪ ಕುಂತಿ?
ಹಾವ ಬಾ. ಅಲ್ಲ, ಮತ್ತು ಬರ್ಡೇ ಪಾರ್ಟಿಗೆ ಹೋಗೇನಂತೀರಲ್ಲ, ಏನೇನು ಮಾಡಿ ಪಾರ್ಟ್ಯಾಗ?
ಅಪ್ಪ ಏನಿಲ್ ಬಿಡಪ್ಪ, ಒಂದ್ ಕೇಕ್ ತಗೊಂಡ್ವಿ, ಕಟ್ ಮಾಡಿದ್ವಿ, ತಿಂದ್ವಿ.
ಹಾಂ
ಅಕ್ಕಿಗೂ ಸ್ವಲ್ಪ ತಿನ್ಸಿದೆ, ನಾ ಒಂದ್ ಸ್ವಲ್ಪ ತಿಂದೆ, ಮಸ್ತ್ ಎಂಜಾಯ್ ಮಾಡಿದ್ವಿ ಅಪ್ಪ.
ಹ್ಞೂ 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 ಮತ್ತು ಏನಾರ
ಅಪ್ಪ ಏನ್ ನೀ ಕುಡಿತಿ ನಂಗೂ ಕುಡಿಯೋಣ ನೀ?
ಇಲ್ಲ, ಹುಡುಗ್ಯಾರ ಎಲ್ಲರೂ ಅದೇ ಪಟ್ ಮಾಡ್ತಾರವಾ, ಅದಕ್ಕೆ ಕೇಳಿದ್ ನಾನು.
ಇಲ್ ತಗೋಪ್ಪ, ಹಂಗೇನಿಲ್ಲ.
ಇಲ್ಲದಲ್ಲ?
ಇಲ್ಲಪ್ಪ, ಹಂಗೇನಿಲ್ಲಪ್ಪ.
ಮಾಮ ಮಾಮ ಬಂದ
ಹೌದು, ಬಾರೋ. ಹಾ ಬಂದಾಳ, ಬಾ ಬಂದ.
ಅಪ್ಪ ಇವ್ ಯಾಕ್ ಬಂದ ಇಲ್ಲ?
ಅಲ್ಲ, ಅವ್ನ್ ಏನೋ ಕೆಲಸ ಇತ್ತು ಮಾತಾಡಕ್ ಬಂದಾನವ.
ಏನ್ ಹೇಳ ಮಾಮ? ನಾನು
ಯಾಕ್ ಬರ್ಬೇಕಪ್ಪ?
ಅಲ್ಲ, ಇವನು ನನ್ನ ಹಳೆ ಅವ ಬೇಕಾದವ ಬರ್ತಾನ, ಅದನ್ನ ನೀನ್ ಕೇಳ್ತೀನಿ ನೀನ್ ಯಾಕ ಭಾಳ ಬಾ ಬಾಯಿ ಉದ್ದ ಹೊಂಟೈತಲ್ಲ. ಹಾ, ಎಲ್ಲಿ ಹೋಗಿದ್ದೀನಿ
ಅವ್ರ ಹೇಳಣ
ನಾವನ್ ಮಗಳ.
ಇವತ್ತ?
ಅವ್ರ ಮಗಳ ನೀ
ಅಲ್ಲ, ನೀ ಇವತ್ತು ಎಲ್ಲಿ ಹೋಗಿದ್ದಿ ಅನ್ನೋದು ನನ್ನ ಮುಂದೆ ಕರೆ ಅಂದ್ರು ಮಾತಾಡ್ಬೇಕು.
ಹಾ
ಗೊತ್ತೇ ಇಲ್ಲ ನೋಡ್ ನನಗೆ.
ಅಪ್ಪ ನೀ ಏನ್ ಮಾತಾಡಕತ್ತಿ?
ನಾ ಕೇಳಿದ್ದಕ್ಕೆ ಕರೆಕ್ಟಾಗಿ ಉತ್ತರ ಕೊಡು.
ಅದು ಮಾವ ಮಾವನ ಮಗಳ
ಇಷ್ಟು ದಿವಸ
ಏ ನೀ ಬಾಯಿ ಮುಚ್ಕೋ, ನೀ ಯಾಕೆ ಮಾತಾಡತ್ತಿ ನಮ್ಮ ಅಪ್ಪನ್ ಮುಂದೆ?
ನನಗೆ ಗೊತ್ತಿಲ್ಲ
ನಾ ಮಾತಾಡತ್ತೀವಿಲ್ಲ.
ನೀ ಅಷ್ಟಾಗಿ ಬಾಯ್ ಮಾಡಿ ಮಾತಾಡಕತ್ತಿ ನೀನು.
ಮಾವನ ಮಗಳ ನನಗೆ ಗೊತ್ತಲ್ಲ ನೋಡ.
ಅಪ್ಪ ಅವಂಗ್ ಮಾತಾಡ್ಬೇಡ ಅಂತ ಹೇಳಿ ನೀ ನಡಕ, ಅವಂಗ್ ಮಾತಾಡ್ಬೇಡ ಅಂತ ಹೇಳ,
ಇಲ್ಲಿ ನಾ ಮಾತ ಒಂದ್ ನಿಮಿಷ ತಡಿಯೋ.
ಆತ್ ಮಾವ ಮಾತಾಡ್ ಮಾವ ನೀ.
ನಾವು ಕೇಳಿದ್ ನಾ ನಾ ಕೇಳಿದ್ದಕ್ಕೆ ಅಷ್ಟ ಉತ್ತರ ಕೊಡು.
ಮತ್ ನಾ ಹೊಡೆದ್ ಬಿಡ್ತೇನೆ ನೋಡು. ಮತ್
ಭಾಳ ನ್ಯಾಲ್ಗಿ ಉದ್ದ ಹೊಂಟೈತಿ ನಿಂದು.
ಹೇಳಪ್ಪ, ಏನಾತಪ್ಪ ಈಗ ಹೇಳ.
ಒಂದು ವೇಳೆ ನಾ ಕೇಳಿದ್ದಕ್ಕೆ ಕರೆಕ್ಟ್ ಉತ್ತರ ಕೊಡಲಿಲ್ಲ ಅಂದ್ರೆ ನನ್ನಂಥ ಕೆಟ್ಟಪ್ಪ ಯಾರೂ ಇರುವುದಕ್ಕಿಲ್ಲ. ಕರೆಕ್ಟಾಗಿ ಉತ್ತರ ಕೊಡು. ಇವತ್ತು ನೀ ಎಲ್ಲಿ ಹೋಗಿದ್ದಿ?
ನಾನ ವೀಣಾನ ಬರ್ಡೇ ಪಾರ್ಟಿಗೆ ಹೋಗಿದ್ದೆ.
ಕರೆ ಅಂದ್ರು ಹೇಳು. ಕರೆ ಹೇಳಿ, ನೀ ಎಲ್ಲಿ ಹೋಗಿದ್ದಿ?
ಕರೆ ಅಪ್ಪ.
ಸುಳ್ಳು ಹೇಳ್ತಿ ಮತ್ತೆ ನನ್ನ ಮುಂದನ? ಸುಳ್ಳು ಸುಳ್ಳು ಹೇಳ್ತಿ ಮತ್ತೆ ನನ್ನ ಮುಂದನ?
ಈಗ ನೋಡ ಮಾಮ ಬೇಕಾರ
ಎಲ್ಲಿ ಹೋಗಿದ್ದೀನಿ? ಯಾರ ಜೋಡಿ ಕೂತಿದ್ದೆ ಅಲ್ಲಿ ಪಾರ್ಕ್ನಾಗ?
ಹೇಳ ಮಾಮ ಆಕಿನ.
ಏ ನೀ ಸುಮಿರ್ತ, ನಾ ಕೇಳಾತೇನೆ.
ಹಾ ಮಾಮ, ಹ್ಞೂ ಮಾಮ.
ನಿನ್ ಮಾತು ಅವಾಜ್ ಕೇಳಿದ್ರೆ ಆಕಿಗೆ ಉರಿತೈತಿ. ನೀ ಸುಮಿರ್, ನಾ ಕೇಳಾತೇನೆ.
ಆತ್ ಮಾಮ.
ಕರೆ ಹೇಳಿ, ಯಾರ ಜೋಡಿ ಹೋಗಿದ್ದಿ? ಯಾರ ಜೋಡಿ ಪಾರ್ಕ್ ಪಾರ್ಕ್ನಾಗ ಯಾರ ಜೋಡಿ ಕುಂತಿದ್ದೆ?
ಅಪ್ಪ ಇವ್ ಹೇಳ ನಿನಗ
ನಾ ನನಗೆ ಯಾರು ಹೇಳಿ ನೀ ಇದ್ದಿದ್ದ ವಿಷಯ ನನಗೆ ಕರೆ ಹೇಳಿದಿ, ಇವತ್ತು
ನಾನೇನ
ಹಾ ಮಾಮ, ಮಾಮ ನೋಡ್ಯಾನ ಹಿಂಗ್ ಹೇಳ್ಯಾನಂದಲ್ಲ
ಬಚಾವಾಗ್ತಿ. ಹಾ,
ಏ ನೀ ಸುಕ್ಕದ ಹಿಂಗ್ ಕೈ ತಿರು.
ನೋಡ್ಯಾಳಕಿ ನೋಡ್ಯಾಳಕಿ.
ಮತ್ತೆ ಅವನ ಮೇಲೆ ಕೈ ಮಾಡಬೇಡ. ಏನ್ ಕುಂಡ್ರಿ, ನಾ ಕೇಳಾತೀನಿ ಕುಂಡ್ರಿ.
ಕೇಳ ಮಾಮ, ಕೇಳ ಕೇಳ ಮಾಮ.
ಕರೆ ಹೇಳಿ, ಯಾರ ಜೊತೆ ಹೋಗಿದ್ದಿ? ಯಾರವ? ಇಲ್ಲಕ್ಕೆ ನಾ ಕೇಳಾಕತ್ತೆ, ನನಗೆ ಉತ್ತರ ಕೊಡು. ಯಾರ ಜೊತೆ ಹೋಗಿದ್ದಿ? ಯಾರ ಜೊತೆ ಹೋಗಿದ್ದಿ
ಅಪ್ಪ ನಾ ಹೋಗಿದ್ದೆ ಇಲ್ಲ, ಅವಂಗ್ ಗೊತ್ತೈತಿಲ್ಲ, ಹೋಗಿದ್ದೆ ನೋಡ್ಯಾನಿಲ್ಲ ಅವ್ ಬಂದ ಅವಂಗ ಕೇಳ್ಕೊ ಯಾರ್ ಜೋಡಿ ಹೋಗಿದ್ದೆ ಅಂತಂದೆ.
ಅಂದ್ರ ಅವನ ಕಡೆಯಿಂದನ ಬಾಯ್ ಬಿಡಿಸಂತೀನಿ ಈಗ.
ಮತ್ ಅವ ಹೇಳ್ಯಾನಿಲ್ಲ ನಿನಗ್ ಬಂದ ನಾ ಹೋಗಿದ್ದೆ, ಅವಂಗ ಕೇಳ, ನನ್ನ ಯಾಕೆ ಕೇಳಾಕತ್ತೀನಿ?
ಏ, ಯಾರ ಜೋಡಿ ಹೋಗಿದ್ದು?
ಈಗ ಗೊತ್ತಾತ ಮಾಮ, ಹೋಗಿದ್ ಗೊತ್ತಾಗತ್ತಿಲ್ಲ
ಏ
ನೀ ಕನ್ಫರ್ಮ್ ಮಾತ್ ಬಿಡ,
ನೋಡ್ಯಾಳ.
ಹೋಗಿದ್ದು ಗೊತ್ತಾಗೈತಿ, ಹೇಳ ಬಾಯಿ ಮುಚ್ಕೊಂಡ್.
ನಾನೇನ್ ಮಾಡ್ಕೊಮ
ಏ ಎಲ್ಲಿಂದ ಕುಡಿಯೋ ಇದಿ ಬಾವ ನನಗ.
ಮತ್ ಉಲ್ಟಾ ಮಾತಾಡ್ಬೇಡ. ಅವ ನಿನ್ ಮದುವೆ ಆಗವ, ನೀ ಉಲ್ಟಾ ಪುಲ್ಟಾ
ಏ ಮಾಮ ಆಕಿಗೆ,
ಈಗ ತಿಪ್ರಿ ನನ್ ಮಗನ್ ನಾ ಮದ್ವಿ ಮಾಡ್ಕೊಲಿ?
ಮಾತಾಡ್ಬೇಡ. ಹಾ,
ಏ ಮಾಮ ಆಕಿಗೆ
ಈಗ ನಾ ಒಂದ್ ಜೊತೆ ಮಾತಾಡ್ತೀನಿ, ನಡಿ ಒಳಗ್, ಒಳಗ್ ನಡಿ. ಈ ರೂಮಿಂದ ಹೊರಗ್ ಬಿದ್ದೆ ಅಂದ್ರೆ ನಿನಗೈತಿ.
ಹೊರ ಮಾಮ ನಾಲ್ಕು.
ನಡಿ ಒಳಗ್.
ಅಪ್ಪ
ಈ ರೂಮ್ ಬಿಟ್ಟು ಏನಾರ ಹೊರಗ್ ಬಂದಿ, ನಡಿ ಒಳಗ್.
ಅಪ್ಪ ಕದ ಹಾಕ್ಬೇಡಪ್ಪ ಅದನ್ನ. ಅಪ್ಪ.